ಆರಾಮ್ ಮನ್ಯಾಗ ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಊಟ ಮಾಡಿ ಬರ್ತಾರೆ, ಸಿದ್ದರಾಮಯ್ಯ ಮನೆಗೆ ಹೋಗಿ ಮುಂಜಾನೆ ಒಳ್ಳೆ ಕುರಿ ಹಾಲು ಕುಡಿದು ಬರ್ತಾರೆ ನಮ್ಮ B J P.
Sir sir Sulibele sir Sulibele ಅವ್ರಿಗೆ ಮಾತಾಡ್ಲಿಕ್ಕೆ ಕರಾವಳಿಯಲ್ಲಿ ಈಗ ಏನಂತಂದ್ರೆ ಅವರೊಂದು ಉಪವಾಸನೆ ಇತ್ತು, ಉಪನ್ಯಾಸಕ್ಕೆ ಅಡಚಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಮಂಗಳೂರು ನಿಶ್ ಮ- ಅಲ್ಲೇ ಮಂಗಳೂರು ಮಂಗಳೂರು ಪ್ರವೇಶ ತಡೆ ಮಾಡಿ ನಿಷೇಧ ಮಾಡೋದು.
ಅಂದ್ರೆ ನೀವು ರಾಜಕೀಯವಾಗಿ ಯಾವುದೇ ಕೂಡ ಮಾತಾಡೋ ಹೋಗಿಲ್ಲ ಅಂತ ಹೇಳಿ, ಮತ್ತೆ ಇತಿಹಾಸ ಹೇಳುವಾಗ ಆಟೋಮೆಟಿಕ್ಲಿ ಹಿಂದಿನ ಯಾವ ಪಕ್ಷ ಇತ್ತು ಅದನ್ನ ಹೇಳಬೇಕಾಗಿತ್ತು ಸರ್. ಹಾಗಿದ್ರೆ ಹಿಂದೂ ಕಾರ್ಯಕರ್ತರಿಗೆ ಅಡಚಣೆ ಮಾಡೋದು.
ಸೂಲಿಬಲೆ ಸೂಲಿಬಲೆಯವರು ಇತಿಹಾಸದಲ್ಲಿ ಏನಾಗಿದೆ, ಅವರು ಎಲ್ಲ ಬುಕ್ಗಳನ್ನು ರೆಫರೆನ್ಸ್ ಮಾಡಿ ಮತ್ತು ನಮ್ಮ ದೇಶದ ಸಂಸ್ಕೃತಿ ಹಿಂದೆ ಹೆಂಗೆ ಅನ್ಯಾಯ ಆಯಿತು, ಬಂಗಾಲರಿಂದ ಹೆಂಗೆ ಅನ್ಯಾಯ ಆಯಿತು, ಔರಂಗಜೇಬ್ ಏನು ಮಾಡ್ದ, ಇವೆಲ್ಲ ಹೇಳಬೇಕಲ್ಲ. ಕಾಶ್ಮೀರ್ನಾಗ ಏನಾಯಿತು, ಹಿಂದೂಗಳನ್ನು ಕಟ್ಗೆ ಕೊರಿ ಮಷಿನ್ದಾಗ ಹಾಕಲ್ಲ ಸತ್ತು ಸತ್ತು ಹೊಡೆದ್ರು. ಕೇರಳದಾಗ ಇವತ್ತು ಏನಾಗ್ತಾ ಇದೆ, ಲವ್ ಜಿಹಾದ್ ಬಗ್ಗೆ ಮಾತಾಡಬೇಕಲ್ಲ. ಹಿಂದೂಗಳು ಜಾಗೃತಿ ಮಾಡೋದು ಅವ್ರ ಕೆಲಸ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಹಿಂದೂ ನಾಯಕನ ಮುಗಿಸ್ಬೇಕಂತೇಳಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ನನ್ನ ಮ್ಯಾಗನೂ ನಾಲ್ ಇಲ್ಲಿ ಬಿಜಾಪುರ ತಹಸೀಲ್ದಾರ್ ನಾನು ನೋಟಿಸ್ ಕೊಟ್ಟಿದ್ರು, ನಿಮ್ಗೆ ಯಾಕೆ ನಿರ್ಬಂಧ ಹಾರಬ ಏರಬಾರ್ದು ಅಂತೇಳಿ. ಐವತ್ತೆಂಟು ಕೇಸ್ ಅದಾವ ಅಂತೇಳಿ ನಾನು ನೋಟಿಸ್ ಕೊಟ್ಟಿದ್ರು. ನಾನು ಮನೆಗೆ ಹೈಕೋರ್ಟಿಗೆ ಹೋದೆ, ತಹಸೀಲ್ದಾರ್ಗೆ ವಾಪಸ್ ಅವರು ಹೈಕೋರ್ಟಿಗೆ ಬಂದು ಹಾಜರಾಗ್ಲಕ್ಕೆ ಕೇಳ್ಯಾರ. ಎಲ್ಲ ಕೇಸುಗಳಿಗೆ ಸ್ಟೇ ಕೊಟ್ಟಿದ್ದು ನ್ಯಾಯಾಲಯ. ಈಗ ನನಗೇನೂ ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ದಯಾನಂದ ಅಂತವ್ರಿಗೆ ಸಸ್ಪೆಂಡ್ ಮಾಡ್ತಾರೆ. ಅತ್ಯಂತ ಭ್ರಷ್ಟರಿಗೆ ಇವರು ಸಹಕಾರ ಮಾಡ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆನ ಕರ್ನಾಟಕ ಪೊಲೀಸ್ ಅಂದರೆ ಇಡೀ ದೇಶದಲ್ಲಿ ಮಾದರಿ, ಅದನ್ನು ಹಾಳು ಮಾಡ್ಲಕತ್ತಿದ್ದೆ ಈ ಸಿದ್ದರಾಮಯ್ಯ. ಅದ್ರಾಗ ಏನು ಬಾಯಿನೇ ತೆಗಿಲಾರಂಥ ಪರಮೇಶ್ವರ ಹೋಮ್ ಮಿನಿಸ್ಟ್ರು ಪಾಪ ಅವ್ರದ್ದು ಆ ರೈನಾ ಕೇಸ್ನಾಗ ಸಿಕ್ಕವ್ರು ರೈನಾ ಆಗ್ಯಾರ, ಮತ್ತೇನು ಮಾಡೋದು.